ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಶ್ರೀರಾಮನು ಸುವೇಲ ಪರ್ವತದಲ್ಲಿ ಪಾಳೆಯವನ್ನು ಬಿಟ್ಟದ್ದು ಎಂಬ ಮೂವತ್ತ ಎಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಬಳಿಕ ಶ್ರೀರಾಮನು ಲಕ್ಷ್ಮಣ ಸಮೇತನಾಗಿ ಸುಗ್ರೀವನನ್ನು ವಿಭೀಷಣನನ್ನು ಕುರಿತು ಹೀಗೆಂದನು. ಎಲೈ ಮಿತ್ರರೇ, ನಾನಾ ವರ್ಣವಾದ ಗೈರಿಕಾದಿ ಧಾತುಗಳಿಂದ ಯುಕ್ತವಾದ ಸುವೇಲ ಪರ್ವತವನ್ನೇರಿ ಅಲ್ಲಿಂದ ಲಂಕಾ ಪಟ್ಟಣವನ್ನು ವಿಸ್ತಾರವಾಗಿ ನೋಡಿ ಈ ರಾತ್ರಿಯನ್ನು ಕಳೆದು ನಾಳೆ ಪ್ರಾತಃ ಕಾಲದಲ್ಲಿ ಲಂಕಾ ಪಟ್ಟಣಕ್ಕೆ ಮುತ್ತಿಗೆ ಹಾಕೋಣ. ರಾವಣನ ಹೆಸರನ್ನು ಸ್ಮರಿಸಿದ ಮಾತ್ರದಿಂದಲೇ ನನ್ನ ಶರೀರದಲ್ಲಿ ಕೋಪ ಜ್ವಾಲೆ ಏಳುತ್ತಿದೆ. ದುರಾತ್ಮನಾದ ರಾವಣನು ತನ್ನ ರಾಕ್ಷಸ ಜನ್ಮಕ್ಕೆ ತಕ್ಕ ನೀಚ ಬುದ್ಧಿಯಿಂದ ತನ್ನ ಕುಲ ಸ್ಥಾನ ಪೌರುಷಾದಿ ಗುಣಗಳನ್ನು ವಿಚಾರಿಸದೆ ನನ್ನ ಪ್ರಾಣಕಾಂತೆಯಾದ ಸೀತಾದೇವಿಯನ್ನು ಅಪಹರಿಸಿಕೊಂಡು ಬಂದು ಲೋಕದಲ್ಲಿ ಅತ್ಯಂತ ನಿಂದಿತವಾದ ಕೃತ್ಯವನ್ನು ಮಾಡಿದನು. ನೀಚನಾದ ರಾವಣನೊಬ್ಬನ ಅಪರಾಧದಿಂದ ಸಮಸ್ತ ರಾಕ್ಷಸರಿಗೂ ಮೃತ್ಯುವು ಬರುವಂತಾಯಿತು. ಲೋಕದಲ್ಲಿ ಮೃತ್ಯು ಸನ್ನಿಹಿತನಾದ ಒಬ್ಬನು ಅಕೃತ್ಯವನ್ನು ಮಾಡಿದರೆ ಆತನು ಮಾಡಿದ ಅಪರಾಧದಿಂದ ಅವರ ವಂಶವೆಲ್ಲವೂ ಲಯವನ್ನೈದುವುದು ಎಂದು ಅತ್ಯಂತ ಕೋಪಾಯುಕ್ತನಾಗಿ ನುಡಿದು ನಾನಾ ವಿಚಿತ್ರವಾದ ತಪ್ಪಲುಗಳಿಂದ ರಮಣೀಯವಾದ ಸುವೇಲ ಪರ್ವತವನ್ನು ಏರುತ್ತಿದ್ದನು. ಅತಿ ಪರಾಕ್ರಮಿಯಾದ ಲಕ್ಷ್ಮಣನು ಬಿಲ್ಲು ಬಾಣಗಳನ್ನು ತೆಗೆದುಕೊಂಡು ಶ್ರೀರಾಮನ ಹಿಂದೆ ತೆರಳುತ್ತಿದ್ದನು. ಆಮೇಲೆ ಸುಗ್ರೀವ, ವಿಭೀಷಣ, ಹನುಮಂತ, ಅಂಗದ, ನೀಲ, ಮೈಂದ, ದ್ವಿವಿಧ, ಗಜ, ಗವಾಕ್ಷ, ಶರಭ, ಗಂಧಮಾದನ, ಪನಸ, ಕುಮುದ, ಜಾಂಬವಂತ, ಸುಷೇಣ, ದುರ್ಮುಖ, ದುರ್ಮುಖಿ, ಶತಬಲಿ ಮೊದಲಾದವರು ಅವರ ಹಿಂದೆ ತೆರಳಿದರು. ಅವರೆಲ್ಲರೂ ವಾಯುವೇಗವುಳ್ಳವರಾದ ಕಾರಣ ನಾನಾ ದಿಕ್ಕುಗಳಲ್ಲಿಯೂ ಸುವೇಲ ಪರ್ವತವನ್ನೇರಿ ಶ್ರೀರಾಮನಿದ್ದೆಡೆಗೆ ಹೋಗಿ ತ್ರಿಕೂಟ ಪರ್ವತದ ಅಗ್ರಭಾಗದಲ್ಲಿ ಮನೋಹರವಾದ ಲಂಕಾ ಪಟ್ಟಣವನ್ನು, ಆ ಪಟ್ಟಣದ ಕೋಟೆಯ ಮೇಲೆ ನಿಂತುಕೊಂಡಿದ್ದ ನೀಲವರ್ಣವಾಗಿ ಎರಡನೆಯ ಕೋಟೆಯಂತೆ ಒಪ್ಪುತ್ತಾ ಯುದ್ಧಕ್ಕೆ ಸನ್ನದ್ಧರಾಗಿದ್ದ ರಾಕ್ಷಸರನ್ನು ಕಂಡು ಸಿಂಹನಾದ ಮಾಡಿದರು. ಆ ಸಮಯದಲ್ಲಿ ಸಂಧ್ಯಾಕಾಲದ ಕೆಂಪಿನೊಡಗೂಡಿದ ಸೂರ್ಯನು ಅಸ್ತಂಗತನಾದನು. ಆಮೇಲೆ ಚಂದ್ರೋದಯವಾಗಲು ವಿಭೀಷಣನು ಲಕ್ಷ್ಮಣ ಸಮೇತನಾದ ಶ್ರೀರಾಮನನ್ನು ಸುಗ್ರೀವನನ್ನು ನಾನಾ ಪ್ರಕಾರವಾದ ಕಂದಮೂಲ ಫಲಗಳಿಂದ ಸತ್ಕರಿಸಿದನು. ಈ ಪ್ರಕಾರ ಲಕ್ಷ್ಮಣ ಸಮೇತನಾದ ಶ್ರೀರಾಮನು ಸುಗ್ರೀವ, ವಿಭೀಷಣ, ಜಾಂಬವಂತ, ಅಂಗದ, ಹನುಮಂತ ಮೊದಲಾದ ಕಪಿನಾಯಕರು ಸುವೇಲ ಪರ್ವತವನ್ನೇರಿ ಆ ಪರ್ವತದ ಅಗ್ರ ಭಾಗದಲ್ಲಿ ಆ ರಾತ್ರಿಯನ್ನು ಸುಖವಾಗಿ ಕಳೆದರು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.